ಓಕೆ, ಆಯ್ತು. ಈಗ ಬಡತನದ ಬಗ್ಗೆ ಮಾತಾಡ್ತಾ ಇದ್ರೆ ತುಂಬಾ ನೋವು ಅನ್ಬಿಸಿದ್ದು, ಅಂದ್ರೆ ತುಂಬಾ ನೋವು ನನಗೆ ಈಗಲೂ ಕೂಡ ಆ ಕ್ಷಣ ಕಾಡ್ತಾ ಇದೆ. ನನ್ನ ಬಾಲ್ಯದಲ್ಲಿ ಕಣ್ಣೀರು ಹಾಕಿದ್ದುಂಟು ಆ ಕ್ಷಣ ಅಂತ ಹೇಳಿದ್ರೆ ಯಾವ್ದು ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀರಾ? ಇಷ್ಟಪಡ್ತೀರಾ ಅನ್ನೋದಕ್ಕಿಂತ ಯಾವ್ದು ಕಾಡ್ತಾ ಇರುತ್ತೆ ಪ್ರತಿದಿನ ನಿಮ್ಮನ್ನ ಅಂತ ಹೇಳಿ. ನೀವು Vinay Kumar ಈಗ ಪೊಲಿಟಿಷಿಯನ್ ಆಗ್ಬೇಕು ಅಂತ ಅನ್ಸಿದ್ದು, ಸೊಸೈಟಿನ ಚೇಂಜ್ ಮಾಡಬೇಕು ಅಂತ ಅನ್ಸಿದ್ದು, ಎಲ್ಲೋ ಒಂದ್ ಕಡೆ ಒಂದು ಮೂಲೆಯಲ್ಲಿ ಟ್ರಿಗರ್ ಆಗಿರ್ಬೇಕಲ್ವಾ ಸಣ್ಣ ವಯಸ್ಸಲ್ಲಿ?
ಹ್ಮ್
ಏನ್ ಟ್ರಿಗರ್ ಆಗಿದ್ದು?
ಸಿ, ಈ ಬಾಲ್ಯದಲ್ಲಿ ನಾವೆಲ್ಲ ಬಡತನದಲ್ಲಿದ್ದಾಗ ನಮಗೆ ಬಡತನ ಅಂತ ಅವಾಗ ಅನ್ಸಿರ್ಲಿಲ್ಲ ನಮಗೆ. ಒಂದು ನಾರ್ಮಲ್ ಲೈಫ್ ಅದು, it's a way of life.
hmm hmm hmm
ಅದು ಇರೋದೇ ಹಿಂಗೆ ಜೀವನ, ಇಷ್ಟೇ ನಮ್ಮ ಲೈಫ್ ಅಂತಂದು ಹಂಗಿದ್ದಿದ್ದು. ಇವಾಗ ಬುದ್ಧಿವಂತರಾದ್ಮೇಲೆ ತಿರುಗಿ ನೋಡಿದ್ಮೇಲೆ ಅನ್ನಿಸ್ತೈತೆ, ಅವು ನಾವು ಬಡವರಿದ್ವಿ, ಈ ಅನುಭವಗಳೆಲ್ಲ ಆಗ್ಬಾರ್ದಿತ್ತು ನಮ್ಗೆ, ಆಗೋದ್ವು ಅಂತಂದು. ಇವಾಗ ಎಲ್ಲ ಭಾಳ ಓದ್ಕೊಂಡ ಮೇಲೆ, ಪ್ರಪಂಚ ಸುತ್ತಿದ ಮೇಲೆ, ಈ ವಿಚಾರಗಳು ನೋಡಿದ ಮೇಲೆ, ಈ ಲಿಬ್ರಲ್ ಥಿಂಕಿಂಗ್ ಇವೆಲ್ಲ ಬಂದ್ಮೇಲೆ ಅನ್ನಿಸ್ತದೆ, ಇವೆಲ್ಲ ಹೌದು ಬಡತನ ಹಿಂಗೆ ಹಿಂಗೆ ಅಂತ.
ಹ್ಮ್
ಆ ಥರ ಅನುಭವಗಳು ಸಾಕಷ್ಟು ಇದಾವೆ. ಬಟ್ ಅದನ್ನ I don't like to glorify, ಅಂದ್ರೆ ರೊಮ್ಯಾಂಟಿಸೈಸೇಷನ್ ಅಂತ ಹೇಳ್ತೀವಿ.
ಹ್ಮ್ ಬೇಡ ಬೇಡ. ಹ್ಮ್ ಬಟ್ ಟ್ರಿಗರ್ ಆಗಿದ್ದು ಯಾವಾಗ ಅಂತ, ನಾನು ಆಗ್ಲೇಬೇಕು, ಪೊಲಿಟಿಷಿಯನ್ ಮಾಡ್ಲೇಬೇಕು ಅನ್ನೋ ತರ.
ಸೊ ಆ ಥರ ಸೊ ಆ ಥರ ಟ್ರಿಗರ್ ಆಗಿದ್ದು when I was struggling in Bengaluru. ನಮ್ಮ ನಮ್ಮ ತಂದೆಯವರಿಗೆ ಫುಲ್ ಸ್ಯಾಲ್ರಿ ಸ್ಟಾಪ್ ಆಗೋಗಿತ್ತು. ಸೊ ಒಂದು ಕಾಲದಲ್ಲಿ ಆ, ಬಾಲ್ಯದಲ್ಲಿ ಬಡತನ ಇತ್ತು, ಮಧ್ಯದಲ್ಲಿ ಅವ್ರಿಗೆ ಕೆಲಸ ಸಿಕ್ತು. ಸಿಕ್ಕ ಕೆಲಸದಲ್ಲಿ ತೃಪ್ತಿ ಇರಲಿಲ್ಲ, ಅದು ಅಫಿಲಿಯೇಷನ್ ಆಗಿರಲಿಲ್ಲ ಕಾಲೇಜು, ಸ್ಯಾಲ್ರಿ ಇರಲಿಲ್ಲ ಅವರಿಗೆ. ಒಂದ್ಸರಿ ಅಫಿಲಿಯೇಷನ್ ಸಿಕ್ಕ ಮೇಲೂ ಕೂಡ ಮತ್ತೆ ಸ್ಯಾಲ್ರಿ ಸ್ಟಾಪ್ ಆಗೋಯ್ತು, ಅದೇನೋ ನ್ಯಾಕ್ ಸರ್ಟಿಫಿಕೇಟ್ ಆಗಿರಲಿಲ್ಲ ಅಂತಂದು. ನಾನು ಬೆಂಗಳೂರಲ್ಲಿ ಓದ್ತಾ ಇದ್ದೆ. ಸಡನ್ಲಿ ಸ್ಯಾಲ್ರಿ ಸ್ಟಾಪ್ ಆದಾಗ ಅವರು ದುಡ್ಡು ಹಾಕೋಕ್ಕೂ ದುಡ್ಡು ಇರಲಿಲ್ಲ, ಮಂತ್ಲಿ ಎಕ್ಸ್ಪೆನ್ಸಸ್ಸಿಗೆ ಇರಲಿಲ್ವಲ್ಲ. ಸೊ ಅವಾಗ ನಾನು ಸುಮಾರು ನನಗೆ ಗೊತ್ತಿರಂಗೆ ಒಂದು ಹತ್ತತ್ರ ಒಂದು ಆರೇಳು ತಿಂಗಳು ಬರೀ ಎರಡು ಮೂರು ಬಾಳೆಹಣ್ಣು ತಿನ್ಕೊಂಡಿರ್ತಾ ಇದ್ದೆ. ಆ್ಯಂಡ್ then ನಮ್ಮ ಈ ನಾಗಾಲ್ಯಾಂಡ್ ಒಬ್ಬ ಫ್ರೆಂಡ್ ಇದ್ದ, ಹಿಂಸು ಸುಸಂಗ್ ಲಾಂಗ್ ಕುಮೇರ್ ಅಂತಂದ್ಬಿಟ್ಟು. ಅವನು ಪಾಪ ಭಾಳ ಸಹಾಯ ಮಾಡ್ತಾ ಇದ್ದ ನನಗೆ. ಒಂದು ಹತ್ತು ರೂಪಾಯಿ ಕೇಳಿದ್ರೆ ಹತ್ತು ರೂಪಾಯಿ ಕೊಡ್ತಾ ಇದ್ದ, ಇಪ್ಪತ್ತು ರೂಪಾಯಿ ಕೇಳಿದ್ರೆ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದ. ಎಷ್ಟು ಅಸಹಾಯಕತೆ ಅಂತಂದ್ರೆ, ಇಲ್ಲಿ ಬೆಂಗಳೂರಲ್ಲಿ ಸರ್ವೈವ್ ಆಗ್ಬೇಕಂತಂದ್ರೆ ಅಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ. ಒಂದಿನ ಆ, ಬೆಳಗ್ಗೆ ಬರೀ ಇಡ್ಲಿ ತಿನ್ಕೊಂಡು ಹೋಲ್ ಡೇ ನಾರ್ಮಲ್ ಆಗಿರ್ತಾ ಇದ್ವಿ. ಸೊ ಆ ಒಂದು ಸ್ಟ್ರಗಲ್ ಲೈಫ್ ನೋಡಿದಾಗ ಅನ್ಸಿದ್ದು, ಜೀವನ ಅನ್ನೋದು ಒಂದೇ ನಮಗಿರೋದು. ನಮ್ಮ ಆಡು ಭಾಷೆಯಲ್ಲಿ ಹೇಳ್ತೀವಿ ಇವನ ಅಜ್ಜಿ ಅಂತಂದ್ಬಿಟ್ಟು. ಹಾ
ಅಲ್ಲ, ರಾ ಟಾಕ್ಸ್ ಮಾತಾಡ್ಬೋದು.
ಹಾ ರಾಟ್ ಆಗ ಅಂದ್ರೆ ಇವನ ಅಜ್ಜಿ, ನನ್ನ ಜೀವನ ಇರೋದು ಒಂದೇನೆ, ನಾನು ಬಡವಾಗಿ ಸಾಯಲೇಬಾರ್ದು, ನಾನು ಸತ್ರೆ I should die with you know ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇರ್ಬೇಕು ಲೈಫಲ್ಲಿ, ಒಂದು ದೊಡ್ಡ ಪವರ್ ಬರ್ಬೇಕು ನನಗೆ, ಅಂದ್ರೆ to change the lives of the people.
ಹ್ಮ್
ಇನ್ನೊಬ್ರಿಗೆ ಈ ರೀತಿ ಕಷ್ಟಗಳೇ ಬರಬಾರ್ದು, ಸೊ ಆ ರೀತಿ ಒಂದು ಥಾಟ್ಸು ಡಿಗ್ರಿ ಮಾಡ್ಬೇಕಾದ್ರೆ ಬಂದಿತ್ತು. ಬಟ್ ಮತ್ತೆ ಅದು ರಿಕರಿಂಗ್ ಆಗಿದ್ದೆ ಯಾವಾಗಂದ್ರೆ ನಾನು ಯು ಪಿ ಎಸ್ ಸಿ ತಯಾರಿ ಮಾಡ್ಬೇಕಾದ್ರೆ, I A S C ತಯಾರಿ ಮಾಡ್ಬೇಕಾದ್ರೆ ಸೇಮ್ ಒಂದು ಪ್ರಾಸೆಸ್ ಆಯ್ತು. ನಮಗೆ ಡೆಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಒಂದು ನಾಲ್ಕೈದು ವರ್ಷ ಸ್ಟ್ರಗಲ್ ಮಾಡಬೇಕಾದ್ರೆ, ಎಕ್ಸಾಮಿಗೆ ಪ್ರಿಪೇರ್ ಆಗಬೇಕಾದ್ರೆ the Hindu news paper ತಗೊಳಕ್ಕಾಗ್ತಿರ್ಲಿಲ್ಲ. Paper ಓದಬೇಕು ಅಂತಂದ್ರೆ ಪೇಪರ್ ಓದೋಕ್ಕೆ ದುಡ್ಡು ಇರ್ತಿರ್ಲಿಲ್ಲ. ಸೊ ಇವನ್ನೆಲ್ಲ ನೋಡಿದಾಗ ನಮಗೆ ಆಂಬಿಷನ್ ಇದೆ, ಡ್ರೀಮ್ ಇದೆ, ಎಲ್ಲ ಮಾಡ್ಬೇಕಂತಿದೆ, ಅವಕಾಶಗಳಿಲ್ಲ, ಕನ್ಸ್ಟ್ರೆಂಟ್ಸ್, ರಿಸೋರ್ಸ್ಗಳು ಸಿಗ್ತಾ ಇಲ್ಲ, ರೈಟ್? ಹಂಗ ಅನಿಸ್ದಾಗ ನಾನು ಯಾವತ್ತೂ ಕುಗ್ಲಿಲ್ಲ, ಚಿಕ್ಕದಾಗಿ ಯೋಚನೆ ಮಾಡಲಿಲ್ಲ. ಇದರಿಂದ ಎಸ್ಕೇಪ್ ಆಗಬೇಕು, ದೊಡ್ಡದಾಗಿ ಏನಾದರೂ ಮಾಡಬೇಕು. ನನಗೆ ಯಾವಾಗಲೂ ಸಹಾಯ ಮಾಡಿದ್ದೇನಪ್ಪ ಅಂದ್ರೆ ಸಾಹಿತ್ಯ.
ಹ್ಮ್
ಲಕ್ಕಿಲಿ ನಮ್ಮ ಅಪ್ಪನ ಹತ್ರ ಭಾಳ ಬುಕ್ಸ್ ಇದ್ವು, ಅವ್ನು ಓದ್ತಾ ಇದ್ದೆ ನಾನು. ಲಿಯೋ ಟಾಲ್ಸ್ಟಾಯ್ದು ವಾರ್ ಅಂಡ್ ಪೀಸ್ ಅಂತ ಬುಕ್ಸ್ನೆಲ್ಲ ಓದ್ತಾ ಇದ್ದೆ. ದಾಸ್ತವೆಸ್ಕಿವು ಅನೇಕ ಬುಕ್ಸ್ ಎಲ್ಲ ಓದ್ತಾ ಇದ್ದೆ. ಪ್ರತಿಯೊಂದು ಬುಕ್ ಓದ್ಬೇಕಾದ್ರೆ ಒಂದು ಪ್ರತಿಯೊಂದು ಕ್ಯಾರೆಕ್ಟರ್ ನೋಡ್ತಾ ಇದ್ದಿದ್ದು, there is always a way forward, ಒಂದು ಮಾರ್ಗ ಅನ್ನೋದು ಇದ್ದೇ ಇರ್ತದೆ. Mind has to be very powerful ಅಂತಂದು ಆ ಮೈಂಡ್ನ ಪವರ್ಫುಲ್ ಮಾಡೋದ್ರ ಕಡೆ ಫೋಕಸ್ ಮಾಡ್ಕೊಂಡೆ. ಅವಾಗ ಈ ರಿಸ್ಕ್ ತಗೊಳ್ಳೋದು, ಬೆಳಿಬೇಕು ಅನ್ನೋದು ಬಂತು. So it was not one trigger trigger point.
hmm
So ನಾವು ಅನುಭವಿಸಿದಂಥ ನೋವುಗಳು, ಅದನ್ನ ಎಲ್ಲಿ ಫಸ್ಟ್ ಟೈಮ್ ಇವತ್ತಿದೆ ಹೇಳ್ಕೊಂಡ್ರೆ, ನಾನು ಇವತ್ತು ನೀವೇನೋ ಕೇಳಿದ್ರಿ ಅಂತಂದು ಇದ್ರ ಬಗ್ಗೆ ಮಾತಾಡ್ತಾನೆ ಇರಲಿಲ್ಲ ನಾನು. ಬಟ್ ಅವೆಲ್ಲವೂ ಕೂಡ ನನ್ನ ಆಗ್ಲೇ ಹೇಳ್ದಂಗೆ ಬೆಳೆಯೋದಕ್ಕೆ ಸಹಾಯ ಮಾಡಿದ್ದಾವೆ. ಸೊ ಇವತ್ತು ಎಲ್ಲ ಕಲೆಕ್ಟಿವ್ಲಿ ಏನಿದಾವಲ್ಲ, ಇದು ಕನೆಕ್ಟಿಂಗ್ the dots ಅಂತ ಹೇಳ್ತೀವಿ ಲೈಫ್ ಅನ್ನೋದು. ನಾವು ಈಗ ಕುತ್ಕೊಂಡು ಹಿಂತಿರುಗಿ ನೋಡ್ಬಿಟ್ಟು ಕನೆಕ್ಟ್ ಮಾಡ್ಕೊಂತ ಹೋಗ್ತೀವಿ.
ಹ್ಮ್
ಓ, ಅವತ್ತ ಹಂಗಾಗಿದ್ದಕ್ಕೆ ಅವತ್ತು ನಾನು ಹಿಂಗಾದೆ, ಆ ನಿರ್ಧಾರ ತಗೊಂಡಿದ್ದಕ್ಕೆ ಇವತ್ತು ಈ ರೀತಿ ನನ್ನ ಜೀವನ ಹಿಂಗಾಯ್ತು, ಹಾಗಾಯ್ತು ಅಂತ. ಸೊ that is what ನಾವು ವಿಶ್ಲೇಷಣೆ ಮಾಡೋದು ಇಲ್ಲಿ ಕುತ್ಕೊಂಡ್ಬಿಟ್ಟು. ಬಟ್ ಆ ಮೂಮೆಂಟ್ ಅಲ್ಲಿ ರೊಚ್ಚಿಗೆದ್ದಿರ್ತೀವಿ, ಅಸಹಾಯಕರಾಗಿರ್ತೀವಿ, ಏನೋ ಒಂದ್ ಒಂದು ಟ್ರಿಗರ್ ಇರ್ತದೆ. ಬಟ್ ಅದನ್ನ ರಿಯಾಲಿಟಿ ಮಾಡೋದಕ್ಕೆ ಸಾಧ್ಯ ಆಗೋದು later stages of life, immediately ಮಾಡೋದಕ್ಕಾಗಲ್ಲ.
ಓಕೆ ಸರ್, ಈಗ ಕಂಪ್ಲೀಟ್ ಆಗಿ ನಿಮ್ಮ ಹೆಸರು ಕೇಳಿ ಬರ್ತಾ ಇರುವಂಥದ್ದು ದಾವಣಗೆರೆ ದಕ್ಷಿಣ. ಸ್ಪರ್ಧೆ ಮಾಡ್ತಿರೋ ಇಲ್ವೋ? ಸ್ಪರ್ಧೆ ಮಾಡಿದ್ರೆ ಪಕ್ಷನ ದಾವಣಗೆರೆ ಅಭ್ಯರ್ಥಿ ಆಗಿಲ್ಲ.
ಸಿ, ನಾನು ಆಕಾಂಕ್ಷಿ ಅಲ್ಲ. ದಕ್ಷಿಣದಲ್ಲಿ ನಾನು ಟಿಕೆಟು ಕೇಳಕ್ಕೆ ಹೋಗಲ್ಲ, ಕೇಳ್ತಾನೂ ಇಲ್ಲ ನನ್ನ ಟಿಕೆಟು. ಬಟ್ ಯಾವುದಾದ್ರೂ ರಾಷ್ಟ್ರೀಯ ಪಕ್ಷ, ಎರಡರಲ್ಲಿ ಯಾವುದಾದ್ರೂ ರಾಷ್ಟ್ರೀಯ ಪಕ್ಷ ನಿಜವಾಗ್ಲೂ ನಮ್ಮ ಪ್ರತಿಭೆ ಗುರುತಿಸಿ, ಸಾಮರ್ಥ್ಯ ಗುರುತಿಸಿ, ನೀವು ನಿಲ್ಲಿ, ನೀವು ನಿಮ್ಮ ಅವಶ್ಯ ಅವಶ್ಯಕತೆ ಕ್ಷೇತ್ರಕ್ಕೂ ಇದೆ, ಪಾರ್ಟಿಗೂ ಇದೆ ಅಂತ ಅವ್ರಿಗೆ ಅನಿಸಿತ್ತು ಅಂತಂತಂದರೆ, ಆವಾಗ ನಾನೇನು ಮಾಡ್ತೀನಿ, ನಮ್ಮ ಎಲ್ಲ ನಲ್ವತ್ತ್ಮೂರು ಸಾವಿರ ಜನ ಓಟ್ ಹಾಕಿದ್ದಾರೆ ದಾವಣಗೆರೆಯಲ್ಲಿ. ಅಷ್ಟು ಜನನು ಮೀಟ್ ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಬೂತ್ ಏಜೆಂಟ್ಸ್ ಇದ್ದರು, ರೆಪ್ರೆಸೆಂಟೇಟಿವ್ಸ್ ಇದ್ದರು, ಅವನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ನೋಡಿ ಈ ರೀತಿ ಬಂದಿದೆ. ಆಮೇಲೆ ಈಗ ರಾಜ್ಯ ತುಂಬನೂ ಕೂಡ ಓಡಾಡಿರೋದ್ರಿಂದ ರಾಜ್ಯ ತುಂಬ ನಮ್ಮ ಹಿತೈಷಿಗಳು ಉಟ್ಕೊಂಡಿದ್ದಾರೆ. ಸೊ ಅವ್ರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಕೇಳ್ತೀನಿ ನನ್ನ ಒಪಿನಿಯನ್ ಡೆಮೊಕ್ರೆಟಿಕ್ ವೇನಲ್ಲಿ.
ಹ್ಮ್
ಅವರೆಲ್ಲ ಇಲ್ಲ, ನೀವು ಇದು ಒಂದು ಒಳ್ಳೆಯ ಅಪರ್ಚುನಿಟಿ ಇದೆ, ನೀವು ನಿಲ್ಲಿ ಅಂತಂದು ಅವರೆಲ್ಲ ಹೇಳಿದರೆ ಖಂಡಿತವಾಗಿಯೂ ನಾನು ಸ್ಪರ್ಧೆ ಮಾಡ್ತೀನಿ.
ಹ್ಮ್. ದಾವಣಗೆರೆ ಅಭ್ಯರ್ಥಿಯಾಗಿ ಅರ್ಥಾತ್ ಪಕ್ಷೇತರವಾಗಿ ಯಾಕಿಲ್ಲ, ಯಾಕಾಗಲ್ಲ?
ಈಗ ಎಂ ಪಿ ಎಲೆಕ್ಷನ್ನು ಅದು ಅನಿವಾರ್ಯ ಪರಿಸ್ಥಿತಿ ಇತ್ತು. ಅಲ್ಲಿ ನಾನು ಜನಗಳಲ್ಲಿ ಹೇಳಿದ್ದೆ, ಆ ಭರವಸೆ ಮೂಡಿಸಿದ್ದೆ, ನಿಮ್ಮ ಜೊತೆ ಇದ್ದೇ ಇರ್ತೀನಿ, ನಿಲ್ತೀನಿ, ಟಿಕೆಟ್ ಕೊಡಲಿ ಕೊಡದೇ ಇರಲಿ ಅಂತ ಅದು ಭರವಸೆ ಮೂಡಿಸಿದ್ದೆ ನಾನು.
ಹ್ಮ್.
ಇಲ್ಲಿ ಆ ರೀತಿ ನಾನು ಕ್ಷೇತ್ರದಲ್ಲಿ ಕೆಲಸ ಮಾಡಿಲ್ಲ, ಅಂದರೆ ಓಡಾಡಿಲ್ಲ ನಾನು, ನನ್ನ ಜನಗಳ ಮಧ್ಯೆ ಈ ರೀತಿ ಭಾವನೆ ಮೂಡಿಸಿಲ್ಲ ನಾನು. ಆಮೇಲೆ ಆಕಾಂಕ್ಷೆ ಅಂತಲೂ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ ನಾನು. ಬಟ್ ಆ ಕ್ಷೇತ್ರದ ಪರಿಚಯ ಇದೆ, ಮುಂಚೆಲ್ಲ ತುಂಬ ಓಡಾಡಿದ್ದೀನಿ ಎಂ ಪಿ ಎಲೆಕ್ಷನಲ್ಲಿ. ಅದಾದಮೇಲೆ ಎಲ್ಲ ಫಂಕ್ಷನ್ಗಳು ಅಟೆಂಡ್ ಮಾಡಿದ್ದೀನಿ. ಈಗ ಇಂಡಿಪೆಂಡೆಂಟ್ ಅಂತ ಹೋದಾಗ ಅಲ್ಲಿ ಅದು ಸಾಮಾಜಿಕ ನ್ಯಾಯದ ವಿರುದ್ಧ ಆಗುತ್ತೆ ಅನ್ನೋದು ಮೊದಲನೇದು. ಅಲ್ಲಿ ಅಸಮಾಧಾನ ಇದೆ, ಮೈನಾರಿಟೀಸು ಟಿಕೆಟ್ ಕೇಳ್ತಾ ಇದ್ದಾರೆ, ಆಮೇಲೆ ಅಹಿಂದ ವರ್ಗಕ್ಕೂ ಕೂಡ ಟಿಕೆಟ್ ಕೊಡಿ ಅಂತಂದು ದೊಡ್ಡ ಕೂಗಿದೆ.
ಹೇಗೆ?
ಯಾಕಂದರೆ ಏಯ್ಟಿ ಫೈವ್ ಪರ್ಸೆಂಟ್ ಅಹಿಂದ ಕ್ಷೇತ್ರ ಅದು. ಅಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ಅಹಿಂದ ವರ್ಗಕ್ಕೆ ಸೇರಿದಂಥ ಯಾರು ಡಾಮಿನೆಂಟ್ ಒಂದು ವೋಟರ್ಸ್ ಇದ್ದಾರೆ, ಅವರೆಲ್ಲ ಬಂದು ನೀವು ಒಕ್ಕೊರಲಾಗಿ ಅಂದರೆ ಯುನೈಟೆಡ್ ಆಗಿ ನಾವು ನಿಮ್ಮ ಜೊತೆ ಇರ್ತೀವಿ, ನೀವು ನಿಲ್ಲಿ ಅಂತ ಅಂದಾಗ ಕನ್ಸಿಡರ್ ಮಾಡ್ಬೋದೇನೋ.
ಹ್ಮ್.
ಬಟ್ ಆ ಪರಿಸ್ಥಿತಿ ಆ ಕ್ಷೇತ್ರದಲ್ಲಿಲ್ಲ. ನಾವೇ ನಿಲ್ತೀವಿ ಅನ್ನೋದಿದೆ.
ಹ್ಮ್.
ಮೈನಾರಿಟೀಸ್ ಎಲ್ಲ ನಾನೇ ತಗೊಂಡು ಟಿಕೆಟ್ ನಿಲ್ತೀನಿ ಅಂತ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ನಾವು ಕೂಡ ಗುಡ್, ನಾನು ಮುನ್ ಎಂ ಪಿ ಎಲೆಕ್ಷನ್ ಮಾಡಬೇಕಾದ್ರೆ ಇಲ್ಲಿ ಒಬ್ಬರು ಮೈನಾರಿಟಿ ಎಮ್ ಎಲ್ ಎ ಆಗಬೇಕಂತ ನಾನು ಹೇಳ್ತಾ ಇದ್ದೆ. ಅವರಿಗೆ ಟಿಕೆಟ್ ಸಿಕ್ತು ಅಂತಂದರೆ ನಾವು ಇಂಡಿಪೆಂಡೆಂಟ್ ಮಾಡೋದು ದ್ರೋಹ ಮಾಡ್ದಂಗೆ.
ಹ್ಮ್.
ಸೊ ಇಂಡಿಪೆಂಡೆಂಟ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅವರು ಗೆಲ್ಲಬೇಕಾಗತ್ತೆ, ಗೆಲ್ಲೋ ರೀತಿ ಒಂದು ವಾತಾವರಣ ಸೃಷ್ಟಿಯಾಗಬೇಕು.
ಹ್ಮ್.
ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಇಂಡಿಪೆಂಡೆಂಟ್ ಮಾಡೋದು ಬೇಡ ಅಂತಂದ್ಬಿಟ್ಟು ಆಮೇಲೆ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದರೂ ಕೂಡ ಇಂಡಿಪೆಂಡೆಂಟಾಗಿ ಗೆಲ್ಲಕ್ಕಾಗಲ್ಲ. ಅಲ್ಲಿ ಜನ ಪಕ್ಷದ ಐಡಿಯಾಲಜಿಗೆ ಸ್ಟ್ರಿಕ್ಟಾಗಿದ್ದಾರೆ ಅಲ್ಲಿ ಆ ಕ್ಷೇತ್ರದಲ್ಲಿ.
ಹ್ಮ್.
ಎಸ್ಪೆಷಲಿ ಬಿ ಜೆ ಪಿದು ಅದರದ್ದೇ ಆದ ಒಂದು ಕೋರ್ ವೋಟ್ ಇದೆ. ಇದು ಫಾರ್ ಎಕ್ಸಾಂಪಲ್ ಒಂದು ಐವತ್ತರಿಂದ ಐವತ್ತೈದು ಸಾವಿರ ಎರಡು ಪಾರ್ಟಿಗೆ ಒಂದು ಲಕ್ಷ ಓಟು ಅಲ್ಲಿದೆ ಅಲ್ಲಿ. ಇನ್ನು ಉಳಿದಿದ್ದು ನಲವತ್ತರಿಂದ ನಲವತ್ತೈದು ಸಾವಿರ ವೋಟಿಂಗ್ ಆಗುತ್ತೆ, ಅದು ಸ್ವಿಂಗ್ ಇರ್ತದೆ, ರೈಟ್.
ಹ್ಮ್.
ಅದರಲ್ಲಿ ಕಾ ಕಾಸ್ಟ್ ಕಾಂಬಿನೇಷನ್ ಕ್ಯಾಂಡಿಡೇಟ್ ಮೇಲೆ ಎಲ್ಲ ಹೋಗ್ತದೆ. ಒಂದು ಹದಿನೈದು ಇಪ್ಪತ್ತು ಸಾವಿರ ಆ ಕಡೆ ಈ ಕಡೆ depending on the candidate. B J P ಇದುವರೆಗೂ ಗೆದ್ದಿಲ್ಲ ಅಲ್ಲಿ. ಅಲ್ಲಿ ಕುರುಬ ಓಟು ನಿರ್ಣಾಯಕ ಅಂತ ಅನಿಸುತ್ತೆ. ಸೊ ಅವರು ಮುಸ್ಲಿಂ ಓಟು, ಕುರುಬ ಓಟು ಮತ್ತು ಸ್ವಲ್ಪ S C S T votes ಅವೆಲ್ಲ ಸೇರ್ಕೊಂಡು ಈ ಕಡೆ ಫೇವರಬಲ್ ಆಗಿದೆ because of the Ahinda concept.
Hmm.
But ticket ತಗೊಳ್ತಾ ಇರೋದು ಯಾರು? ಒಂದು ಕುಟುಂಬದವರು, ಅವರೇ ಗೆದ್ದು ಬರ್ತಾ ಇದ್ದಾರೆ. ಅದರ ವಿರುದ್ಧ ಅಸಮಾಧಾನ ಇರೋದ್ರಿಂದ ಇವತ್ತು ಅಲ್ಲಿ ಮೈನಾರಿಟೀಸ್ ನಮಗೆ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹ್ಮ್.
ಅವರು ಏನು ಕೇಳ್ತಾ ಇದ್ದಾರೆ, ನಮಗೂ ಕೊಡಿ, ನಮ್ಗೆ ಇಲ್ಲ ಅಂದರೆ ಕಡೆ ಪಕ್ಷದಲ್ಲಿ ಒಬ್ಬ ಅಹಿಂದದರಿಗೆ ಕೊಡಿ ಅಂತಲೂ ಹೇಳ್ತಾ ಇದ್ದಾರೆ.
ಹ್ಮ್. ಹ್ಮ್.
ಇದು ಪಕ್ಷ ಈ ರೀತಿ ಸ್ಪಂದಿಸುತ್ತಾ ಕಾಂಗ್ರೆಸ್ ಪಕ್ಷ ಅನ್ನೋದು ನನಗೆ ಡೌಟ್ಫುಲ್ಲು.
ಹ್ಮ್.
ಅಲ್ಲಿ ಅವ್ರ ಪದ್ಧತಿ ಏನು ಅಂತಂದರೆ, ಈ ರೀತಿ ಇದ್ದಾಗ ನಾರ್ಮಲ್ ಪದ್ಧತಿನೇ ಕುಟುಂಬ ರಾಜಕಾರಣ ಅಲ್ಲಿ ಕಾಂಗ್ರೆಸ್ಸಲ್ಲಿ ಇರೋದು. ಬಟ್ ಇಂಥ ಸಂದರ್ಭದಲ್ಲಿ ಒಂದು ಅನುಕಂಪ ಇದೆ ಅಂತಂದು ಅದೊಂದು ರೀಸನ್ ಇಟ್ಕೊಂಡು ಒಂದೇ ಕುಟುಂಬ ಕೊಡೋದು ಸಾಧ್ಯತೆ ಜಾಸ್ತಿ ಇರುತ್ತೆ.